ಹಿಂದಿ ಮರಾಠಿ ಬೋರ್ಡ್ ಹಚ್ಚಿದ್ರೆ ಇವರಿಗೆ ಬೆಂಕಿ ಬೇಕು, ಉರ್ದು ಬೋರ್ಡ್ ಹಚ್ಚಿದ್ರೆ ಏನು ಅಂದರೆ ಇವರೆಲ್ಲ ಪೇಯ್ಡ್ ಗಿರಾಕಿಗಳಾಗಿಬಿಟ್ಟಾರೆ. ಕೇವಲ ಕಾಂಗ್ರೆಸ್ ಅವರ ಏನು ಹೈಕಮಾಂಡಿನ ಒಂದು ಆದೇಶ ಮೇಲೆ ಇವತ್ತೇನು ಮಾಡ್ತಾ ಇದ್ದಾರೆ. ಇದು ನಿಜಕ್ಕೂ ಕರ್ನಾಟಕದ ಜನರ ಹಿತ ಕಾಪಾಡೋದ್ರಲ್ಲಿ ಈ ಒಂದು ಸರ್ಕಾರ ವಿಫಲ ಆಗಿದೆ. ಮತ್ತು ಕನ್ನಡ ಸಂಘಗಳು ಭಾಳ ಹೋರಾಟ ಮಾಡ್ತಿದ್ರು. ಒಂದು ಮರಾಠಿ ಬೋರ್ಡ್ ಹಚ್ಚಿದ್ರೆ ಭಯಂಕರ ಅವ್ರ ಹೋರಾಟ. ಇವತ್ತು ಬಾಂಗ್ಲಾದೇಶವರು ರೋಹಿಂಗ್ಯಾಗಳು ಈ ದೇಶ ನುಸುಳ್ಯಾರ, ಅದರ ಬಗ್ಗೆ ಒಂದು ಹೋರಾಟ ಚಕಾರ ಇವತ್ತು ತೆಗೆದಿಲ್ಲ. ಕೇರಳದ್ದು ಘಟನೆ ಆದಾಗೂ ಇವತ್ತು ಕನ್ನಡ ಸಂಘಟನೆಗಳು ಏನೂ ಮಾಡ್ತಾಯಿಲ್ಲ. ಅಂದರೆ ಇವರು ಯಾವ ರೀತಿ ಕನ್ನಡ ಹೋರಾಟಗಾರರು? ಮರಾಠ ಮರಾಠಿ ವಿಚಾರ ಬಂದರೆ ಭಾಳ ದೊಡ್ಡ ದೊಡ್ಡ ಉಗ್ರ ಹೋರಾಟ ಮಾಡ್ತೀವಿ, ಅವ್ರ ಮನೆಗೆ ಹೋಗಿ ನಾವು ಬೆಂಕಿ ಹಚ್ತೀವಿ ಅಂತ ಏನೇನೋ ಒಂದು ರೀತಿ ಇಡೀ ಸಮಾಜದಲ್ಲಿ ಹಿಂದೂ ಅವರೆಲ್ಲ ನಮ್ಮ ಭಾರತೀಯರೇ, ಎಲ್ಲರೂ ನಾವು ಭಾರತೀಯರೇ. ಇವತ್ತು ಬಾಂಗ್ಲಾದೇಶದವರು ಸುಮಾರು ಐದಾರು ಲಕ್ಷ ಜನ ಅದಾರ ಹೇಳ್ತಾರೆ ಬೆಂಗಳೂರು. ಅದ್ರ ಬಗ್ಗೆ ಒಬ್ಬ ಕನ್ನಡಿಗ ಅವ್ರ ಸಹ ಹೋರಾಟ ಸಂಘಟನೆಯವ್ರು ಮಾತಾಡ್ತಾ ಇದ್ದಾರೆ. ಇವತ್ತು ಅನೇಕ ಕಡೆ ಉರ್ದು ಬೋರ್ಡ್ಗಳಿವೆ, ಅದ್ರ ಬಗ್ಗೆ ಏನಾರು ಮಾತಾಡ್ತಾರೆ. ಹಿಂದಿ ಮರಾಠಿ ಬೋರ್ಡ್ ಹಚ್ಚಿದ್ರೆ ಇವರಿಗೆ ಬೆಂಕಿ ಬೇಕು, ಉರ್ದು ಬೋರ್ಡ್ ಹಚ್ಚಿದ್ರೆ ಏನು ಅಂದರೆ ಇವರೆಲ್ಲ ಪೇಯ್ಡ್ ಗಿರಾಕಿಗಳಾಗಿಬಿಟ್ಟಾರೆ. ಇವರೆಲ್ಲ ಕಾ ಒಂದು ಆಡಳಿತ ಪಕ್ಷದ ಕೈಗೊಂಬೆಯಾಗಿ ಅಶಾಂತಿ ನಿಮ್ಮ ಮಾಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ಇವಾಗ ಸರ್ಕಾರ ಯಾರು ಉತ್ತರ ಕರ್ನಾಟಕದ ದುಡಿಯೋ ಜ ವರ್ ಕೈಗಳು ಹೋಗಾವು ಬೆಂಗಳೂರಿನಲ್ಲಿ, ಅವ್ರಿಗೆ ಪುನರ್ವಸತಿ ವ್ಯವಸ್ಥೆ ಮಾಡಬೇಕು ಅನ್ನೋದು ನಮ್ಮ ಹೋರಾಟ. ನಾಳೆ ಇಪ್ಪತ್ತೆರಡನೇ ತಾರೀಕಿನಿಂದ ಅಧಿವೇಶನ ಪ್ರಾರಂಭ ಆಗ್ತಾಯಿದೆ. ಅದರ ಅಜೆಂಡಾ ಏನಪ್ಪ ಅಂದರೆ ಜಿ ರಾಮ್ಜಿ ಅನ್ನೋ ಒಂದು ಹೊಸ ಯೋಜನೆ ತೊಗೊಂಡ್ಬಂದಾರೆ. ಅದು ಗಾಂಧಿ ಹೆಸರು ತೆಗೆದಾರ ಅಂತೇಳಿ ಒಂದು ನೆಪ. ಕೇವಲ ಎಲ್ಲದಕ್ಕೂ ಗಾಂಧಿ ಹೆಸರಿಡುವ ಅವಶ್ಯಕತೆ ಇಲ್ಲ ದೇಶನಾಗ. ಇಲ್ಲಿ ಸಾಕಷ್ಟು ಹೋರಾಟಗಾರರು ಅದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದಾರೆ, ನೇತಾಜಿ ಸುಭಾಷ್ ಚಂದ್ರ ಬೋಸ್ರು ಅದಾರೆ, ಸರ್ದಾರ್ ವಲ್ಲಭಭಾಯ್ ಪಟೇಲ್ರು ಅದಾರೆ, ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ಅದಾರೆ. ಅವ್ರ ಹೆಸರನ್ನು ಇಡಬೇಕು. ಬಿಟ್ಟು ಹಳ್ಳಿ ಬಳ್ಳಿ ಎಲ್ಲ ಬರೀ ಗಾಂಧಿ ಅಂತೇಳಿ ಈಗಿನ ಗಾಂಧಿಗಳಿಗೆ ಅದು ಅನುಕೂಲ ಆಗ್ಲಕತ್ತದ. ಅದಕ್ಕೆ ಅದ್ರ ಬಗ್ಗೆನೂ ನಾವು ಮಾತಾಡ್ತೀವಿ. ಜಿ ರಾಮ್ಜಿ ನಮ್ಮ ಸ ಏನು ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವ್ರು ತೊಗೊಂಬಂದಾರಲ್ಲ, ಅದು ಒಳ್ಳೆಯ ಉದ್ದೇಶ ಇದೆ. ಅದನ್ನು ಹೆಸರು ತೆಗಿಬೇಕನ್ನೋಂಥದ್ದಕ್ಕೆ ಅವ್ರು ಏನು ಪ್ರಶ್ನೆಗೆ ಹಾಕಿದ್ದಾರೆ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ನಾವು ಎಲ್ಲ ತಯಾರು ಮಾಡ್ಕೊಂಡಿದ್ವಿ. ಮತ್ತು ಈ ಒಂದು ನುಸುಳುಕೋರರು ಬಾಂಗ್ಲಾದೇಶಿಯರು, ರೋಹಿಂಗ್ಯಾಗಳು ನಮ್ಮ ದೇಶಕ್ಕೆ ಒಂದು ದೊಡ್ಡ ಸಮಸ್ಯೆ. ಒಂದಿಲ್ಲ ಒಂದು ದಿವಸ ಕರ್ನಾಟಕನೂ ಇವತ್ತು ಬಾಂಗ್ಲಾ ಮತ್ತು ಕೇರಳ ಯಾವ ರೀತಿಯಾಗಿ ಹಿಂದೂಗಳು ರಕ್ಷಣೆ ಇಲ್ಲಾರಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ, ಅದು ಕರ್ನಾಟಕದಲ್ಲಿ ನಾಲ್ಕೈದು ವರ್ಷದಲ್ಲಿ ಬಂದುಬಿಡ್ತದೆ. ಅವರು ಸೈಕಲ್ ರಿಕ್ಷಾ ಹೊಡೆಯೋರು, ಆಟೋ ರಿಕ್ಷಾ ಹೊಡೆಯೋರೆಲ್ಲ ಪಾಕಿಸ್ತಾನ ಪರ ಘೋಷಣೆ ಕೊಡ್ತಾರೆ. ಈಗ ನಡ್ಸ್ಯಾರ. ಈಗ ಫಿಫ್ಟಿ ಪರ್ಸೆಂಟ್ ಆದರೆ ನಮ್ಮ ದೇಶದ ಗತಿಯನ್ನು, ನಮ್ಮ ರಾಜ್ಯದ ಗತಿ, ಇದು ಭಾಳ ಚಿಂತಾಜನಕ ವಿಷಯ ಇದೆ. ಇದನ್ನು ನಾವು ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ತೀವಿ. ಅದ್ರ ಜೊತೆಗೆ ಯಾರು ಬಾಂಗ್ಲಾದೇಶರದ ಐಡೆಂಟಿಫಿಕೇಷನ್ನ ಸರ್ಕಾರ ಮಾಡಬೇಕಾಗಿದೆ. ಅದನ್ಯಾರು ನಮ್ಮ ಹಿಂದೂ ಕಾರ್ಯಕರ್ತರು ಮಾಡ್ತಿದ್ರೆ ಅವ್ರ ಮೇಲೆ ಬಂಧನ ಮಾಡೋದು, ದಬ್ಬಾಳಿಕೆ ಮಾಡೋದು ಮಾಡ್ತಾಯಿದ್ದಾರೆ. ಇದೆಲ್ಲ ಚರ್ಚೆ ಕಳೆದ ಒಂದು ಮುಂದಿನ ಒಂದು ವಾರ ವಿಧಾನಸಭೆಯಲ್ಲಿ ನಾವು ಚರ್ಚೆ ಮಾಡ್ತೀವಿ.
Thank you.